ಇವರು ಚಿಕ್ಕಪೇಟೆಗೆ ಹೋಗಿ ಎಕ್ಸ್ಪೀರಿಯನ್ಸ್ ಇರೋರ್ ಥರ ಹೋಗ್ತಾ ಇದ್ದಾರೆ ನೋಡಿ.
ಫಸ್ಟ್ ಟೈಮ್
ಹಿಂದ್ಗಡೆ ಹಿಂದ್ಗಡೆ ನಾನೊಬ್ಳು ಇದ್ದೀನಿ, ಏನಿಲ್ಲ ಇವ್ರಿಗೆ. ಮೊಬೈಲ್ ಒಂದು ಇದ್ಬಿಟ್ರೆ ಬೆಂಗಳೂರಲ್ಲಿ ಎಲ್ಲಿ ಬೇಕಿದ್ರು ಹೋಗ್ಬೋದು. ನಾನೆಲ್ಲಾದ್ರೂ ಮಿಸ್ ಆಗ್ಬಿಟ್ಟೆ ಅಂದ್ರೆ ಇವರೇ ಕಾರಣ ಅದಕ್ಕೆ. ಇವ್ರು ಮ್ಯಾಪ್ ಹಾಕೊಂಡು ಹ್ಞೂ ಅಂತ ಹೋಗ್ತಾ ಇದ್ದಾರೆ.
ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀವಿ ಕೆ ಆರ್ ಮಾರ್ಕೆಟ್ ಇಂದ ಚಿಕ್ಕಪೇಟೆಗೆ.
ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ ಅವಳ ಮಗನ ಉಪನಯನಕ್ಕೆ ಜವಳಿ ತೆಗೆಯೋದಕ್ಕೆ ಚಿಕ್ಕಪೇಟೆಗೆ ಹೋಗಿದ್ವಿ. ಆ್ಯಕ್ಚುಲಿ ಬರೀ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಅದಾದಮೇಲೆ ಕೆಲವೊಂದಷ್ಟು ಪರ್ಚೇಸ್ ಕೂಡ ಮಾಡ್ಕೊಂಡು ಬಂದ್ವಿ. ಅವತ್ತಿನ ವ್ಲಾಗ್ ಇದು. ಇವಾಗ ಹಾಗೆ ಬಂದ್ವಿ. ಇವಾಗೆಲ್ಲ ಸೆಲೆಕ್ಟ್ ಮಾಡ್ತಾ ಇದ್ದೀವಿ ಸ್ಯಾರಿಗಳನ್ನೆಲ್ಲ. ತುಂಬ ಶಾರ್ಟಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ಯಾವ ರೀತಿ ಇದೆ ಅಂತೆಲ್ಲ ತೋರಿಸಿಲ್ಲ ನಾನಿಲ್ಲಿ, ಜಸ್ಟ್ ಹೋಗಿರೋದು ಮಾತ್ರ ತೋರಿಸಿದ್ದೀನಿ. ಇಬ್ಬರು ಕೂಡ ಟ್ವಿನ್ನಿಂಗ್ ಮಾಡ್ಕೊಂಡು ಹೋಗಿದ್ವಿ, ಸೇಮ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ವಿ. ಎಲ್ಲರೂ ಕೂಡ ಅಕ್ಕ ತಂಗಿನ ಅಂತ ಕೇಳ್ತಾ ಇದ್ರು.
ಎರಡು ಸೀರೆ shopping ಐತಿ, ಇವಾಗ ಹೊರಡ್ತೀವಿ ಇಲ್ಲಿಂದ. ನೋಡ್ಬೇಕು, ಇನ್ನೊಂದಷ್ಟು ಬೇರೆ ಕಡೆ ತಗೋತೀವಿ. ಇತ್ಕ
ಸೊ ಫೈನಲಿ ಮಾರುತಿ ಸಿಲ್ಕಲ್ಲಿ shopping ಆಗಿದೆ.
shopping ಮುಗಿಸಿ ಕರ್ಡ್ ರೈಸ್ ತಿಂತಾ ಇದ್ವಿ. ಫುಲ್ ಬಿಸಿಲಿಗೆ ಚೆನ್ನಾಗಿರತ್ತೆ ಅದು.
ಬಸ್ಸು ಉಮೇಶ್ ಅಂದ್ರು.
ಬಸ್ ಫಸ್ಟ್ ಟೈಮ್ ಬಂದಿದೀವಿ ಇಬ್ರು. ಅವಳಲ್ಲ, ನಾನು.
ನಾನ್ ತುಂಬಾ ಸಲ ಓಡಾಡಿದ್ದೀನಿ.
ಬೆಂಗಳೂರಲ್ಲಿ ಬಸ್ ಪ್ರಯಾಣ.
ಇಬ್ಬರು ಕೂಡ ಸೇಮ್ ಡ್ರೆಸ್ ಹಾಕೊಂಡು ಹೋಗಿರೋದ್ರಿಂದ ಬಸ್ಸಲ್ಲಿ ಕೂಡ ತುಂಬ ಜನ ಕೇಳಿದ್ರು, ನೀವಿಬ್ಬರು ಅಕ್ಕ ತಂಗಿನ ಅಂತ. ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡಿದ್ದು ಯುಗಾದಿಯ ಹಿಂದಿನ ದಿನದ ವ್ಲಾಗ್ ಇದು. ಅವತ್ತು ಹಿಂದಿನ ದಿನ ರಾತ್ರಿ ನನ್ನ ಮಕ್ಕಳೆಲ್ಲ ಇವಾಗ ಮಾವಿನ ಸೊಪ್ಪಿನ ತೋರಣ ಮಾಡೋದಕ್ಕೆ, ಮಾವಿನ ಎಲೆ ತೋರಣ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರೊಂದು ಹೊಸ ರೀತಿ ತೋರಣ ಮಾಡೋದು ಕಲ್ತ್ಕೊಂಡಿದ್ರು. ಅವರು ಸ್ಕೂಲಲ್ಲಿ ಕೂಡ ಹೇಳ್ಕೊಟ್ಟಿದ್ರು ಅವ್ರಿಗೆ. ಹಾಗಾಗಿ ಅದನ್ನೇ ಮಾಡೋಣ ಅಂತ ಹೇಳ್ತಾಯಿದ್ರು. ಇಬ್ಬರು ಸೇರಿ ನನಗಿಲ್ಲಿ ಮಾವಿನ ತೋರಣ ಮಾಡಿಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಸ್ತುತಿ ನೀಟಾಗಿ ಮಾಡ್ತಾ ಇದ್ದಾಳೆ, ಸನಾ ಅವಳಿಗೆ ಎಲೆನ ಕಟ್ ಮಾಡಿಕೊಡ್ತಾ ಇದ್ದಾಳೆ. ತಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ಹಂಗಾಗಿ ಅವಳಿಗೆ ಕಟ್ ಮಾಡೋದು ಕೊಟ್ಟಿದ್ದೀವಿ. ಬಟ್ ಅದು ಕೆಲವೊಂದು ಜಾಸ್ತಿನೇ ಕಟ್ಟಾಗ್ತಾ ಇತ್ತು, ಕೆಲವೊಂದು ಕರೆಕ್ಟ್ ಆಗ್ತಾ ಇತ್ತು. ಆದರೂ ಏನು ಮಾಡೋಕ್ಕಾಗಲ್ಲ. ಇವಾಗ ಸ್ತುತಿ ಅವಳ ಹತ್ರ ಹೇಳಿ ಮಾಡಿಸ್ಕೊಂಡು ನೀಟಾಗಿ ನನಗೆ ಮಾಡಿಕೊಡ್ತಾ ಇದ್ದಾಳೆ. ತೋರಣನ ಯಾವ ರೀತಿ ಮಾಡೋದು ಅಂತ ಹತ್ತಿರದಿಂದ ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಹೂವಿನ ಥರ ಕಾಣಿಸುತ್ತೆ. ಇವಾಗ ಹತ್ತಿರದಿಂದ ನೋಡಿ ತೋರಿಸ್ತಾ ಇದ್ದಾಳೆ. ಈ ರೀತಿ ಎಲೆನ ಎರಡು ಪಾರ್ಟಾಗಿ ಕಟ್ ಮಾಡ್ಕೋಬೇಕು. ಅದಾದ ನಂತರ ಈ ರೀತಿ ಒಳಗಡೆಯಿಂದ ಹೊರಗಡೆ ತೆಗೆದ್ರೆ ಹೂವಿನ ಥರ ತೋರಣ ರೆಡಿ ಆಗುತ್ತೆ.
ನೀಟಾಗಿ ಪ್ರೆಸ್ ಮಾಡಬೇಕು. ತುಂಬ ದೊಡ್ಡ ದೊಡ್ಡ ಎಲೆ ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಇದು ಕೆಲವೊಂದು ದೊಡ್ಡದು, ಕೆಲವೊಂದು ಚಿಕ್ಕದೆಲ್ಲ ಇತ್ತು. ಒಂದೇ ಸೈಜ್ದಾದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ತೋರಣ ಮಾಡಿ ಹಾಕಿದಾಗ. ಇವಾಗ ನೋಡಿ ಈ ಥರ ಎಲ್ಲವನ್ನು ಕೂಡ ರೆಡಿ ಮಾಡಿ ಕೊಡ್ತಾ ಇದ್ದಾರೆ ನನಗೆ. ನಾಳೆ ಬೆಳಿಗ್ಗೆ ಇದನ್ನು ಹಾಕಿದಾಗ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ನೋಡಿ ಈ ರೀತಿಯಾಗಿ ರೆಡಿ ಆಯ್ತಿದು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಯುಗಾದಿಯ ಬೆಳಿಗ್ಗೆ ದಿನ, ಹಬ್ಬದ ದಿನ. ಬೆಳಿಗ್ಗೆ ರಂಗೋಲಿ ಹಾಕ್ತಾಯಿದ್ದೀನಿ. ಒಂದ್ಸಲ ಹಾಕಿ ನಾನು ಕೆಮ್ಮಣ್ಣು ಮತ್ತು ರಂಗೋಲಿ ಪೌಡರ್ ಎರಡನ್ನೇ ಯೂಸ್ ಮಾಡ್ಕೊಂಡು ರಂಗೋಲಿ ಹಾಕಿದ್ದೀನಿ. ತುಂಬ ದೊಡ್ಡದಾಗೆಲ್ಲ ಏನು ಹಾಕಿಲ್ಲ, ಹಾಗೆಯೇ ಕಲರ್ ಕೂಡ ಯೂಸ್ ಮಾಡಿಲ್ಲ, ಸುಮ್ಮನೆ ಹಾಕ್ತಾಯಿದ್ದೀನಿ ಅಷ್ಟೇ, ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಅದನ್ನು ಇಲ್ಲಿ ಸ್ತುತಿ ವಿಡಿಯೋ ಮಾಡ್ತಾ ಇದ್ದಾಳೆ. ಹಬ್ಬ ಅಂತ ಇಲ್ಲಿ ತುಂಬ ಗ್ರ್ಯಾಂಡಾಗೆಲ್ಲ ಏನೂ ಮಾಡಲ್ಲ ನಾನು, ಬಟ್ ಈ ಸಲ ಮಕ್ಕಳು ಇರೋದ್ರಿಂದ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ರಂಗೋಲಿ ಹಾಕಾಯಿತು. ಇನ್ನೇನು ನಿನ್ನೆ ರೆಡಿ ಮಾಡಿಟ್ಟಿದ್ವಲ್ಲ ಆ ತೋರಣನ ಹಾಕೋಣ. ಇವಾಗ ನೋಡಿ ತೋರಣ ಹಾಕಿದ ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ನಾವು ಎಷ್ಟು ಜಾಸ್ತಿ ಮಾಡಿದ್ರೂ ಕೂಡ ಅದು ಸ್ವಲ್ಪ ಕಮ್ಮಿನೇ ಆಯಿತು, ಹಾಗಾಗಿ ಸ್ವಲ್ಪ ದೂರ ದೂರ ಇಟ್ಟಿದ್ದೀನಿ. ಇಲ್ಲ ಅಂತಂದರೆ ಇನ್ನೂ ಹತ್ತಿರ ಜೋಡಿಸಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ಕಾಣಿಸುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಅದಾದ ನಂತರ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಎಲ್ಲರೂ ಹೋಳಿಗೆ ಮಾಡ್ತಾರೆ. ಬಟ್ ನಾನು ಈ ಸತಿ ಹೋಳಿಗೆ ಬೇಡ, ನನ್ನ ಮಕ್ಕಳಿಗೆ ಹಾಲು ಬಾಯಿ ಅಥವಾ manni ಅಂದರೆ ತುಂಬ ಇಷ್ಟ, ಹಂಗಾಗಿ ಅದನ್ನೇ ಮಾಡೋಣ ಅಂತ ಅಕ್ಕಿ ಹಾಲು ಬಾಯಿ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಹಾಲು ಬಾಯಿ ಎಲ್ಲ ಮಾಡಿರೋದು. ಈ ಸಲ ಮಕ್ಕಳು ಇರೋದ್ರಿಂದ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೇನೋ ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಫೈನಲಿ ತುಂಬ ಚೆನ್ನಾಗಿ ಬಂತು. ಬಟ್ ಇಲ್ಲಿ ನಿಂತ್ಕೊಂಡೇ ಕಾಯಿಸ್ಬೇಕು, ಊರಲ್ಲಾದರೆ ಕೂತ್ಕೊಂಡು ಕಾಯಿಸ್ಬೋದು, ಒಲೆ ಎಲ್ಲ ಇರುತ್ತಲ್ವ. ಫೈನಲಿ ಇವಾಗ ಎಲ್ಲ ರೆಡಿಯಾಗಿದೆ. ಇವತ್ತಿನ ಸಿಂಪಲ್ಲಾಗೆ ಮಾಡಿದ್ದೀನಿ ಅಡುಗೆನ. ಒಂದು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ, ಅಕ್ಕಿ ಹಾಲು ಬಾಯಿ ಮಾಡಿದ್ದೀನಿ, ಹಾಗೆಯೇ ಮಾವಿನಕಾಯಿ ಗೊಜ್ಜು, ಹಾಗೆಯೇ ಬೇವಿನ ಸೊಪ್ಪಿನ ಚಟ್ನಿ. ಇವಿಷ್ಟು ನಾನು ಇವತ್ತು ಮಾಡಿರುವಂಥ ಅಡುಗೆ. ಎಲ್ಲನೂ ಚೆನ್ನಾಗೇ ಆಗಿತ್ತು, ಹಾಲು ಬಾಯಿ ಕೂಡ ಚೆನ್ನಾಗೇ ಬಂತು. ಬಟ್ ಊರಿನ ಬೆಲ್ಲಕ್ಕೂ ಇಲ್ಲಿನ ಬೆಲ್ಲಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ, ಹಾಗಾಗಿ ಕಲರ್ ಕೂಡ ಸ್ವಲ್ಪ ಲೈಟಾಗಿ ಬಂತು ಹಾಲು ಬಾಯಿದು. ಟೇಸ್ಟಲ್ಲೂ ಕೂಡ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಊರಿನ ಬೆಲ್ಲ ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ರಾತ್ರಿ ಇವಾಗ ಮಕ್ಕಳೆಲ್ಲ ಕೂರಿಸ್ಕೊಂಡು ಭಜನೆ ಮಾಡ್ತಾಯಿದ್ದೀನಿ. ಅವರು ಮಾಡ್ತಾ ಇರೋದನ್ನು ಸಣ್ಣ ಕ್ಲಿಪ್ಪನ್ನು ರೆಕಾರ್ಡ್ ಮಾಡಿದ್ದೆ, ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಪಾಣಿಯ ನೆವೆ ನೆನೆವೆನ ವೀಣಾ ಪಾಣಿಯ
ವೈಟ್ ಸ್ಯಾರಿ ತಗೊಂಡಾಗ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇದು ಅದರ ಬ್ಲೌಸ್, ಗ್ರೀನ್ ಮತ್ತು ವೈಟಲ್ಲಿರುವಂಥ ಸೀರೆ, ಗ್ರೀನ್ ಬಾರ್ಡರು ವೈಟ್ ಸ್ಯಾರಿ. ಅದನ್ನು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೆ, ಬಟ್ ಟೇಲರ್ ಅವರು ಎಡ್ವರ್ಟ್ ಮಾಡಿಬಿಟ್ಟಿದ್ದಾರೆ. ಇದು ಕೂಡ ನಾನು ಈ ರೀತಿ ಪಪ್ಸ್ ಆಗಿರಲಿಲ್ಲ ಹೇಳಿದ್ದು. ಈ ಥರ ವೀನಲ್ಲಿ ಬರುತ್ತಲ್ವ ಇವಾಗ ಟ್ರೆಂಡಿಂಗು, ಆ ಥರ ಮಾಡೋಕ್ಕೆ ಹೇಳಿದ್ದೆ. ಬಟ್ ಈ ಥರ ರೌಂಡಾಗಿ ಮಾಡಿದ್ದಾರೆ. ಮತ್ತು ಇದಕ್ಕೆ ವೈಟ್ ಪೈಪಿಂಗ್ ಕೊಡೋಕ್ಕೆ ಹೇಳಿದ್ದೆ ಸಿಂಪಲಾಗಿ ಮಾಡಿಬಿಟ್ಟು, ಬಟ್ ಅವರು ಅದನ್ನು ಕೂಡ ಕೊಟ್ಟಿಲ್ಲ. ಆಮೇಲೆ ಕೇಳಿದ್ರೆ ಇಲ್ಲ ಬಟ್ಟೆ ಮಿಕ್ಕಿರಲಿಲ್ಲ ಏನೇನೋ ಅಂತಂದರು. ಅವ್ರು ಬೇರೆ ಬಟ್ಟೆ ತಂದು ಕೊಡ್ತೀನಿ ಅಂತ ಹೇಳಿದರು. ಸೊ ತುಂಬ ಸಿಂಪಲ್ ಆಯಿತು ಅಂತ ಅಂದೆ. ಅದಾದಮೇಲೆ ಇವಾಗ ನಾನೇ ಈ ರೀತಿ ಇದೊಂದು ಲೇಸ್ ಸಿಗುತ್ತಲ್ವ, ಈ ರೀತಿ ಪ್ಲ್ಯಾಸ್ಟಿಕ್ದು, ಅದನ್ನೇ ತಂದಿದ್ದೀನಿ. ತಂದುಬಿಟ್ಟು ಇವಾಗ ಅಂಟಿಸಿದ್ದೀನಿ. ನೆಕ್ ಕೂಡ ನೋಡಿ ಒಂದು ಕಡೆ ಸ್ವಲ್ಪ ಜಾಸ್ತಿ ಹೋಗಿದೆ, ಈ ಕಡೆ ಶೇಪ್ ಈ ಕಡೆ ಶೇಪ್ ಸ್ವಲ್ಪ ಬೇರೆ ಥರ ಆಗಿದೆ, ಬಟ್ ಈ ಥರ ಆಗಿದೆ. ನಾನು ಆ್ಯಕ್ಚುಲಿ ನಾನು ಹೋದರೆ ಚೆನ್ನಾಗಿರಲ್ಲ, ಟೇಲರ್ ಹತ್ರ ಹೊಲಿದ್ರೆ ನೀಟಾಗಿ ಬರುತ್ತೆ ಅಂತ ಕೊಟ್ಟಿದ್ದು. ಬಟ್ ಅವರೇ ಈ ರೀತಿ ಎಡ್ವರ್ಟ್ ಮಾಡಿದ್ದಾರೆ. ಬಟ್ ಇವರು ಮುಂಚೆ ನನ್ನ ಹೊಲ್ದಿರೋ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಹೊಲ್ದಿದ್ರು, ಬಟ್ ಈ ಬ್ಲೌಸ್ ಈ ರೀತಿ ಮಾಡಿದ್ದಾರೆ. ಇನ್ನೊಂದು ಬ್ಲೌಸ್ ಇದೆ, ಅದನ್ನು ಕೂಡ ಅದೇ ರೀತಿ ಮಾಡಿದ್ದಾರೆ. ಅಷ್ಟೊಂದು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಲ್ಲ. ಬಟ್ ಇವಾಗ ಅವರು ಆ ರೀತಿ ಮಾಡಿರೋದ್ರಿಂದ ನಾನೇ ಮೇಕ್ ಓವರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ಟಿಕ್ಕರ್ ಫ್ಯಾಬ್ರಿಕ್ ಗ್ಲೂ ಹಾಕಿ ಅಂಟಿಸಿದ್ದೀನಿ. ಇದು ಒಣಗಿದ ಮೇಲೆ ಇದಕ್ಕೆ ಸ್ಟಿಚ್ ಮಾಡ್ತೀನಿ ದಾರ ತೊಗೊಂಡು. ಹಾಗೆಯೇ ಇಲ್ಲಿ ಕೂಡ ಇದನ್ನು ಅಂಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದರ ಸುತ್ತಲೂ ಕೂಡ ಈ ರೀತಿಯಾಗಿ ಹಿಂಗೆ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ಡ್ರೈ ಆಗಿ ಸ್ಟಿಚ್ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ.
ಸೊ ಫೈನಲಿ ಎಲ್ಲ ಸ್ಟೋನೆಲ್ಲ ಅಂಟಿಸಿದೆ. ಅಂಟಿಸಾದ ನಂತರ ಮತ್ತೆ ಥ್ರೆಡ್ಡಲ್ಲಿ ಈ ರೀತಿಯಾಗಿ ಎಲ್ಲ ಕಡೆ ಸ್ಟಿಚ್ ಹಾಕಿದ್ದೀನಿ. ಎಲ್ಲ ಕಡೆ ಅಂದರೆ ಮೂರು ಮೂರು ಸ್ಟೋನ್ಗೆ ಒಂದೊಂದು ಸಲ ಈ ರೀತಿ ಸ್ಟಿಚ್ ಇಲ್ಲಿ ಸ್ಟಿಚ್ ಹಾಕ್ದೆ. ಅದಾದ ನಂತರ ಇದು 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 ಬಿಟ್ಟು ಮತ್ತೆ ಇಲ್ಲಿ ಸ್ಟಿಚ್ ಹಾಕಿದೆ. ಈ ರೀತಿ ಫುಲ್ ಎಲ್ಲ ಕಡೆ ಸ್ಟಿಚ್ ಹಾಕಿದ್ದೀನಿ. ಇವಾಗ ಮೊದಲಿಗಿಂತ ಪರವಾಗಿಲ್ಲ ಅಂತ ಅನಿಸ್ತಾ ಇದೆ. ಮೊದಲಿಗಿಂತ ಸ್ವಲ್ಪ ಚೆನ್ನಾಗೇ ಕಾಣಿಸ್ತಾ ಇದೆ. ಸ್ಲೀವ್ಸ್ಗೂ ಅಷ್ಟೇ, ಇದರ ಸುತ್ತಲೂ ಕೂಡ ಈ ರೀತಿ ಇದನ್ನು ಅಂಟಿಸ್ಬಿಟ್ಟು ಇದಕ್ಕೂ ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಇಲ್ಲೆಲ್ಲ ಹಾಕಕ್ಕೆ ಹೋಗಿಲ್ಲ, ಸುಮ್ಮನೆ ಜಾಸ್ತಿ ಹಾಕಿದ್ರೆ ಅದು ಕೂಡ ಚೆನ್ನಾಗಿ ಕಾಣಿಸಲ್ಲ. ಇದು ಸಾಕು ಅಂತ ಅನ್ಕೋತೀನಿ. ನೋಡೋಣ ಹಾಕ್ಕೊಂಡಾಗ ಏನಂತಾರೆ ಅಂದರೆ ನಮ್ಮಮ್ಮ ನನ್ನ ಫ್ರೆಂಡೆಲ್ಲ ಏನಂತಾರೆ ಅಂತ ನೋಡಿಕೊಂಡು ಅಲ್ಲಿ ಹಾಕೋದ ಬೇಡ ಅಂತ ಡಿಸೈಡ್ ಮಾಡ್ತೀನಿ. ಸದ್ಯಕ್ಕಂತೂ ಇಷ್ಟೇ ಹಾಕಿ ಹಚ್ಚಿ ಸ್ಟಿಚ್ ಮಾಡಿರುವಂಥದ್ದು.
ಇನ್ನೊಂದು ಸೀರೆ ಬ್ಲೌಸ್ ಕೂಡ ಅದೇ ಥರ ಮಾಡಿದ್ದಾರೆ ಅನ್ನಲ್ವ, ಅದು ಇದೇ ಸೀರೆ. ಇದಕ್ಕೆ ನಾನು ಕುಚ್ಚಾಕಬೇಕು ಅಂತ ಅಂದ್ಕೊಂಡೆ. ಇದು ಸೀರೆ ಮತ್ತು ಬ್ಲೌಸ್ ಸೇಮ್ ಇದೆ, ಬಟ್ ಸೆರಗಿಗೆ ಈ ರೀತಿ ಒಂದು ರೆಡಿಮೇಡ್ ಕುಚ್ಚು ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನಾವೇ ಕೂತ್ಕೊಂಡು ಕುಚ್ಚು ಹಾಕುವಷ್ಟು ಪೇಷನ್ಸ್ ಇಲ್ಲ, ಅದ್ರ ಬದಲಿಗೆ ಈ ರೀತಿ ರೆಡಿಮೇಡ್ ಹಾಕಿದ್ರೆ ಚೆನ್ನಾಗೂ ಕಾಣಿಸುತ್ತೆ, ಬೇಗನೂ ಆಗುತ್ತೆ ಅಂತ ಅದನ್ನು ತಂದಿದ್ದೀನಿ. ನೋಡಿ ಇವಾಗ ಹಾಕಿ ರೆಡಿಯಾಗಿದೆ. ಈ ಸರಿ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ನನ್ನ ಫ್ರೆಂಡ್ ಮಗನ ಉಪನಯನಕ್ಕೆ ನಾನು ಹಾಕ್ಕೊಳ್ತೀನಿ, ಆವಾಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿದೆ ಸೀರೆ, ಬಟ್ ಸೇಮು ಬ್ಲೌಸ್ ಮತ್ತು ಸೀರೆ ಸೇಮ್ ಇದೆ, ರನ್ನಿಂಗ್ ಇದೆ, ಆದರೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದರೊಂದಿಗೆ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.